ಸುಮಾರು 10-13 ವರ್ಷಗಳಾಗಿರ್ಬೋದು ಗೆಜೆಟ್, I mean commission ತೀರ್ಪು ಕೊಟ್ಟು ಇವತ್ತವರೆಗೆ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮತ್ತೆ ಪ್ರಶ್ನೆ ಇರ್ತಕ್ಕಂಥದ್ದು ಇಂಟರ್ಸ್ಟೇಟ್ ಡಿಸ್ಪ್ಯೂಟು, ಆಂಧ್ರ ತಮಿಳ್, ಆಂಧ್ರ ಮತ್ತೆ ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು. ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲ್, ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ, ಅದು ಮಾಡ್ತಾ ಇಲ್ಲ. ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ.
ಅಲ್ಲ, ಅದು ನಮ್ಮ ಶೇರ್ ಏನು, ನಮ್ ಶೇರ್ ಏನು ಲಾಸ್ ಆಗಲ್ವಾ ಸರ್? ಯಾಕಂದ್ರೆ ನೀವು ಹೈಟ್ ಜಾಸ್ತಿ ಮಾಡ್ಬೇಕಂತ
ನೋ, ನಮ್ಮ ಶೇರ್ ಜಾಸ್ತಿ ಆಗೋದು because height ಜಾಸ್ತಿ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಈಗ 519ರಿಂದ 524.262 ಮೀಟರ್ವರೆಗೆ ಹೆಚ್ಚಕ್ಕೆ ಒಪ್ಕೊಂಡಿದ್ದಾರೆ.
ಸರ್, ಈಗ RCB ಕಾಲ್ತೂತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುನಃ ಅವರು ವರದಿ ಕೊಟ್ಟಿದ್ದಾರೆ. ಅಂದ್ರೆ ಪೊಲೀಸರದ್ದು ತಪ್ಪಾಗಿದೆ ಅನ್ನೋದು.
ಇಲ್ಲ, ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ. ಪುನಃ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ. ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ, MLA ಎಲ್ಲ ಮಿನಿಸ್ಟ್ರಿಗಳಿಗೆ. ಅವರೆಲ್ಲ ಓದ್ಕೊ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ
ಸರ್.
ಅಂದ್ರೆ ಅವ್ರು ಎಕ್ಸಾಕ್ಟ್ ರೀಸನ್
ಅವರು
ನಿನ್ನೆ ಸುಪ್ರೀಂ ಕೋರ್ಟ್ ಸರಿ, ನಿನ್ನೆ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ, SIT probe ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ.
ಹೇಳಿದ್ದಾರೆ ಸರ್.
ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. SIT ಮಾಡಬೇಕು ಅಂತಂದ್ರೆ SIT ಮಾಡ್ತೀವಿ.
ಸರ್, ಈಗ ಪುನಃ ರಿಪೋರ್ಟ್
SIT ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಹಾ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನ್ ಮಾಡಿದಾನೆ, 10 ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ. ಅವನು 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ 164 ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳ್ಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದ್ರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನ್ ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ? ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರು ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿ ಮಾಡ್ತೀವಿ.
ಸರ್, ಈಗ ಪುನಃ ಅವರ ರಿಪೋರ್ಟ್ ನಲ್ಲಿ ಯಾರು ತಪ್ಪಿದೆ ಅಂತ ಹೇಳಿದ್ದಾರೆ ಸರ್? RCB ವಿಚಾರದಲ್ಲಿ, ಪಾತೂರು ಪ್ರಕರಣದಲ್ಲಿ ಏನ್ ತಪ್ಪಾಗಿದೆ ಅಂತ ಹೇಳಿದ್ರು ಪುನಃ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ವರದಿಯಲ್ಲಿ ಏನ್ ಕೊಟ್ಟಿದ್ದಾರೆ?
ಯಾರು? ಯಾರು?
ಪುನಃ ಅವರು ನಿಮ್ಗೆ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಹಾ.
ಏನ್ ತಪ್ಪಾಗಿದೆ?
ಈ ಪತ್ರಿಕೆಯಲ್ಲೆಲ್ಲ ಬಂದಿದೆಯಲ್ಲ, ನೀವೇ ಬರೆದಿದ್ದೀರಲ್ಲ,
ಅಲ್ಲ, ತಾವು ಅಲ್ಲ, ಯಾರು ಚೀಫ್ ಮಿನಿಸ್ಟರ್ ಹೇಳ್ತಾರೆ?
ನಿಮ್ಮ ಟಿವಿಯವರೇ ಎಲ್ಲ ಹೇಳಿದಾರೆ.
ಅಲ್ಲ, ಯಾರು ಚೀಫ್ ಮಿನಿಸ್ಟರ್
ನೀನ್ ಚೀಫ್ ಮಿನಿಸ್ಟರ್ ನೀನ್ ಹೇಳಯ್ಯ, ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನನ್ ಕೇಳ್ತಾ ಇದೀಯ?
ಸರ್, ನೀವ್ ಹೇಳ್ಬೇಕು ಸರ್, ಏನ್ ರಿಪೋರ್ಟ್ ಅಂತ. ಅಲ್ಲ, ಅದಕ್ಕೆ ಸರ್, ಯಾರು ಪೊಲೀಸರ್ ತಪ್ಪ?
ನಿಮ್ಮ ರಂಗನಾಥ್ ನಿನ್ನೆ ಎಲ್ಲ ಎಲ್ಲ ಹೇಳ್ಬಿಟ್ಟು ಮೇಲೆ ಪುನಃ ನನ್ ಕೇಳಿದ್ರೆ?
ಅಲ್ಲ, ಕರೆಕ್ಟ್ ಸರ್. ಅಲ್ಲ, ನೀವು ಅಥೆಂಟಿಕೇಟ್ ನೀವ್ ಹೇಳ್ಬೇಕಲ್ಲ ಸರ್.
ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ.